ಸುಮ್ಮನಿರಮಿ, ಸುಮ್ಮನಿರು, ಅಳ್ಬೇಡ. ಯಾಕತ್ತಿಯೇ, ಇನ್ನೇನು ಮಾಡಿಯೇ? ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಅಯ್ಯೋ ಭಗವಂತನ ಮೇಲೆ ಮೇಲೆ ಎಷ್ಟು ಕೋಪ ಇದ್ದದಪ್ಪ. ಇಷ್ಟೊಂದು ಬದುಕು ಬಾಳ್ಗೆ ಒಂದು ಮುಗಿಲ್ದಂಗೆ ಆಗೋಯ್ತಲ್ಲ. ಅಯ್ಯೋ, ಎಷ್ಟು ಚೆನ್ನಾಗಿ ನಾನು ಮಗಿನ ಆಡಿಸ್ಬೇಕು, ಹಂಗೆ ಆಡಿಸ್ಬೇಕು, ಹಿಂಗೆ ಆಡಿಸ್ಬೇಕು ಅಂದ್ಕೊಂಡು ನಾನು ಕನ್ಸ ಕಾಣ್ತಾ ಕುಂತಿದ್ದೆ. ಅಯ್ಯೋ, ಅವ್ಳು ತಿಂದಿದ್ದೆ, ಅವಳು ಉಂಡಿದೆ, ಅವಳು ಕೇಳಿದ್ನೆ ತಗೊಡ್ತಿದ್ನಲ್ಲಪ್ಪ ಬಸ್ರಿ ಹೆಂಗ್ಸು ಅಂದ್ಬಿಟ್ಟು. ಆ ಭಗವಂತನ ನನ್ನ ಮೇಲೆ ಕರುಣೆನೇ ಬರ್ಲಿಲ್ವಾ? ಅಯ್ಯೋ ದೇವ್ರೇ, ನೋಡು ಮರೆಯ, ನೋಡು ನನ್ನ ಪರಿಸ್ಥಿತಿಯ. ಈ ಪಾಟಿ ಆಸ್ತಿ ಬದುಕು ಸಂಪಾದನೆ ಮಾಡಿ, ಚಿನ್ನ ಒಡವೆ ಸಂಪಾದನೆ ಮಾಡಿವ್ರಿ, ಯಾವ್ದಕ್ಕೆ ಪ್ರಯೋಜನಕ್ಕೆ ಆದದ್ದು? ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದ್ದು ಮರೆಯ? ಅಯ್ಯೋ ದೇವ್ರೇ, ಅಯ್ಯೋ ನನ್ನ ಮನೆಯಲ್ಲಿ ಓಡಾಡಕ್ಕೊಂದು ಮುಗಿಲ್ದಂಗೆ ಆಗೋಯ್ತಲ್ಲಪ್ಪ. ಅಯ್ಯೋ ಸುಮ್ಮನಿರಮ್ಮಿ, ಆಯಿತು, ಸುಮ್ಮನಿರು, ಸಮಾಧಾನ ಮಾಡ್ಕೋ. ಅಯ್ಯ ಸರಿ ಬಿಡು, ನಿಂದೊಳೆಯ ಕುತ್ಕೊಂಡ್ ಕುತ್ಕೊಂಡ್ರ ಅದದ. ಅಳ್ಬೇಡ, ಸುಮ್ಮನಿರು. ಆ ದೇವ್ರು ಹೆಂಗೆ ಮಾಡ್ತಾನ ಹಂಗೆ ಆಲಿ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಏನು ಮಾಡೋಕ್ಕಾಗಿಲ್ಲ. ಯಾರ ಮನೇಲಿ ಯಾರು ಬರೋಕಾಯ್ತದೆ, ಯಾರು ಬರೋಕ್ಕಾದದು ಹೇಳು. ಸುಮ್ಮನಿರು, ಯತ್ನೆ ಮಾಡ್ಬೇಡ, ಸುಮ್ಮನಿರು ನೀನು. ಏನು ಮಾಡಿಯೇ, ನಮ್ಮ ಮನೆ ಬರ ಅದು ಸರಿ ಇಲ್ಲ ಕಂದ್ಬಿಡು. ನಾನು ಯಾರಿಗನೇ ಮೋಸ ಮಾಡಿದನು ಮರೆಯ, ಯಾರಿಗನೇ ಮೋಸ ಮಾಡಿದನು? ನಾನು ಕೇಳ್ತಿರೋದೇನು ಒಂದು ಮಗ ಬೇಕು ಅಂತ ಅಷ್ಟೇ. ಒಂದೇ ಒಂದು ಮಗ ಆಗ್ಬಿಟ್ಟು ಮನೇಲೆಲ್ಲ ಓಡಾಡ್ಕೊಂಡು ಪುಟ್ ಪುಟ್ಟ ಅಜ್ಜಿ ಹಾಕೊಂಡು ಓಡಾಡ್ಕೊಂಡಿರ್ತದೆ ಅಂತ ಎಷ್ಟು ಕನ್ಸ್ಕೊಂಡಿದ್ದು. ನನ್ನ ಕನಸೆಲ್ಲ ನಿರಾಸೆ ಆಗೋಯ್ತಲ್ಲ ಮರೆಯ. ಅಯ್ಯೋ ದೇವ್ರೇ. ಆಯಿತು, ಸುಮ್ಮನಿರು, ಏನು ಮಾಡೋಕ್ಕಾಗಿಲ್ಲ. ನಾ ಯಾರು ಕಂಡಿದ್ದಾರು ಹೊಟ್ಟೆ ಒಳಗಡೆ ಗುಣ್ಕಲಿತ್ತು ಅಂತ ಏನು ಮೆರಿತಿದ್ಲು, ಹಂಗಾಡೋದು ಇನ್ನೇನು? ಏನು ಯಾರೂ ದೇವಸ್ಥಾನ ಬಸ್ರಿ ಆಗಿ ಅಲ್ವೇನೋ ನನಗೆ ಆಟ ಕುಂತಿಲ್ಲಲ್ಲ ಒಂದು ಸೊಸೆ, ಈಗ ನೋಡಿ ಹಂಗಾಯ್ತು ಅಂದ್ಬಿಟ್ಟು. ಅಯ್ಯೋ ಕಾಡೆ ಕಣಪ್ಪ ಕಾಡೆ, ನನ್ನ ಆಸೆ ಯಾವುದು ನೆರವೇರಕ್ಕಿಲ್ಲ ಕಂದ್ಬಿಡು, ನನ್ನ ಆಸೆ ಯಾವುದು ನೆರವೇರಕ್ಕಿಲ್ಲ.
ಆಯಿತು, ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ. ಇನ್ನೇನು ಮಾಡೋಕ್ಕಾಗದು? ಯಾರು ಬರ್ದಿದ್ದಾರ ಹಣೇಲಿ? ಯಾವಾಗ ಬರಬೇಕು ಅನಿಸ್ತೋ ಅದು ಹಾಗೇ ಆಯ್ತದೆ, ಏನು ಆಗಬೇಕು ಅನಿಸ್ತದೋ ಅದು ಹಾಗೆ ಆಯ್ತದೆ. ಯಾರ ಕೈಲಿ ತಪ್ಪಿಸ್ಕೊಳಕ್ಕಾಯ್ಕಿಲ್ಲ. ಸುಮ್ಮನಿರು ನೀನು, ಯೋಚನೆ ಮಾಡ್ಬೇಡ. ಇನ್ನೇನು ಮಾಡೋಕ್ಕಾಗದು? ಒಂದಲ್ಲ ಅಂತ ಎರಡು ಮದುವೆ ಮಾಡ್ದೋ, ಏನೋ ಅವನ ದೃಷ್ಟಿ ಇಲ್ಲ ಬಿಡು, ಹೆಂಗೋ.
ಅಲ್ಲ ಕಣ್ಮರೆ, ಹೇಳ್ತೀರ ನೀನು, ನಾವು ಯಾರಿಗ ನ್ಯಾಯ ಮಾಡಿದವು, ನಾವು ಯಾರಿಗ ನ್ಯಾಯ ಮಾಡಿದವು?
ಹಿಂಗಂತಾನೆ ಬೇಜಾರು ಮಾಡ್ಕೊಬೇಡ ನೀನು. ಆ ಸೋಬಾಗೆನ ಯಾವ ಥರ ಹೊಟ್ಟೆ ಉರ್ಸಿದ್ರಿ ನೀವು, ಅವಳು ನೀನೆಲ್ಲ ಸೇರ್ಕೊಂಡು. ಸರಿಯಾ ನೀನು ಮಾಡಿದ್ದು? ಸರಿಯಾ ಮರಗಿತ್ತಿ ಹೇಳು? ಇವಳು ಮದುವೆ ಆದಕ್ಷಣ ಅವಳನ್ನ ಕಡೆಗಣ್ದೆ ನೀನು. ಕಾಲು ಕಸಕ್ಕಿಂತ ಕಮ್ಮಿಯಾಗೆ ನೋಡಿದೆ. ಇವತ್ತು ಬೆಣ್ಣೆ ಅದು ಎಷ್ಟು ಸಾಪಾಗಿ ಅದು ಕಣ್ಣೀರು ಹಾಕಿರೋದೇ ಸಾಕು. ಅವಳು ಸಾಪ ಹಾಕೋದು ಬೇಡ ಅಂತ ಸೊಸೆನೂ ಅಲ್ಲ ಅವಳು, ಒಳ್ಳೆ ಮಗಳು. ಹಾಳಾಲಿ ಅಂತ ಸಾಪ ಹಾಕೋದು ಹೆಂಗ್ಸಲ್ಲ ಅದು. ಅದು ಕಣ್ಣೀರು ಹಾಕೋರು ಸಾಕು, ನಮಗೆ ಸಾಪ ತಟ್ಬಿಡ್ತದೆ. ಇವಳು ಬಂದ ತಕ್ಷಣ ನೀನು ಅವಳನ್ನ ಕಡೆಗಂಡಿ ಹೊಲ್ತಕ್ಕೆ ಕಳುತ್ತೆ. ಅಷ್ಟೊತ್ತಿನಲ್ಲಿ ಇಷ್ಟೊತ್ತಿನಲ್ಲಿ ಅಯ್ಯೋ ಅಪ್ಪ ಅಂದಿದ್ದು ನಮ್ಗೆ ತರ್ತಾನೆ ಇದ್ದದ ತರ್ತಾನೆ ಇದ್ದದ ಹೇಳು. ಅದ್ರ ಪ್ರತಿಫಲವೇ ಇದು, ತಿಳ್ಕೊಬಿಡು ನೀನು. ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳಕ್ಕಾಗಿಲ್ಲ. ಇನ್ನೊಬ್ರಿಗೆ ಅನ್ಯಾಯ ಮೋಸ ಮಾಡಿ ತಪ್ಪಿಸ್ಕೊಬೋದು ಅನ್ನೋದು ಕನ್ಸಿನ ಮಾತು, ಸರಿಯಾ? ಸುಮ್ಮನೆ ದಡ್ಡ ಬಿದ್ದೋಗ್ಬೇಡ, ಹೋಗಿ ಸೋಬಾಗೇನ ಮನೆ ಕರ್ಕೊಬರೋದ ನಡಿ. ಇರಲಿ ಅವಳು ಮನೇಲಿ.
ಬಾಯಿ ಮುಚ್ಚ ಕೂತ್ಕೊ ನೀನು. ಯಾವಳು ಸಮಾಸ ಬೇಡ ಕಣ್ಮರೆಯ, ಅವಳು ಬೇಡ, ಇವಳು ಬೇಡ, ಯಾವಳು ಬೇಡ, ಯಾವಳು ಬೇಡ ನನಗೆ, ಯಾವಳು ಬೇಡ. ಅಯ್ಯೋ ಯಾವಳು ಬೇಡ ಕಣಪ್ಪ.
ನನ್ನ ಆಸೆ ಎಲ್ಲ ನಿರಾಸೆ ಆಗೋಯ್ತು, ನನ್ನ ಆಸೆ ಎಲ್ಲ ನಿರಾಸೆ ಆಗೋಯ್ತು. ಹೆಂಗೋ ಒಂದು ಮಗ ಆಯ್ತದೆ ಅಂತ ಎಷ್ಟು ಕನ್ಸ್ಕೊಂಡಿದ್ನೋ, ಎಷ್ಟು ದೇವ್ರಿಗೆ ಹರಕೆ ಕಟ್ಟಿದ್ನೋ. ದೇವ್ರುಗಳೆಲ್ಲ ಕಣ್ಣು ಮುಚ್ಕೊಂಡು ಕೂತಿದ್ವ, ದೇವ್ರುಗಳೆಲ್ಲವ ದೇವ್ರುಗಳು ಕಣ್ಣು ಮುಚ್ಕೊಂಡು ಕೂತಿದ್ವಪ್ಪ. ಒಂದು ಮಗ ಆಗ್ನಿಲ್ವಲ್ಲ. ಅಯ್ಯೋ, ಇರೋದ ಮಗನ ಹೊಟ್ಟೆಲಿ ಮಗ ನೋಡಂತ ಅದೃಷ್ಟ ತಂದಿಲ್ವಲ್ಲ ನಾನು. ಅಯ್ಯೋ ದೇವ್ರೇ.
ನೋಡು ನೋಡು, ಮತ್ತೆ ನೀನು ತಪ್ಪು ಮಾಡ್ತಾ ಕುಂತಿದ್ದೀಯ ನೀನು. ಅಲ್ಲ, ವೀಣಾ ಕರ್ಕೊಬರೋದಾದ್ರೆ ಒಪ್ಪೋಲೆ ಅಲ್ಲ ನೀನು.
ನೋಡ್ ಮರೆಯ, ಯಾವಳು ಬೇಡ ನನ್ನ ಮನೆ ಒಳಕ್ಕೆ, ಯಾವಳು ಬೇಡ. ಅವ್ರ ವ್ಯಕ್ತಿಗೆ ಒಂದು ಮಗ ಎತ್ಕೊಡ ಹೇಗೈತೆ ಇಲ್ಲ ಅಂದ್ಮೇಲೆ ಏನು ಮಾಡಕ್ಕವ್ರು? ಅಲ್ಲ, ಚಾಮಿಗೆ ಹೇಳ್ಬತ್ತೀನಿ, ಕರ್ಕೊಬರ್ಬೇಡ ನಿನ್ನ ಮನೆ ಒಳಗೆ, ಕರ್ಕೊಂಡು ಹೋಗು ನಿಮ್ಮ ಊರಿಗೆ ಅಂತ. ಅವಳು ಬೇಡ, ಇವಳು ಬೇಡ, ಯಾವಳು ಬೇಡ, ಯಾವಳು ಸವಸನು ಬೇಡ ನಮಗೆ. ಏನೋ ನನ್ನ ತಮ್ಮನ ಮಗಳು ಎತ್ತಾಳೆ, ಅಯ್ಯೋ ಆಸೆ ಇದೆ ಎತ್ಕೊಳ್ಳೋದ ಮುದ್ದದ ಅಂತ ಕನ್ಸ್ಕೊಂಡಿದೆ. ಎಲ್ಲ ನಿರಾಸೆ ಆಗೋಯ್ತು ಕಣ್ ಮರೆ ನನಗೆ.
ಆಯಿತು ಸುಮ್ಮನಿರವಿ, ಆಯಿತು ಸುಮ್ಮನಿರು. ಯಾರು ಹೊಟ್ಟೆಗೆ ಯಾರು ಬರ್ದಾಕಳಕ್ಕದದು? ಆ ಭಗವಂತ ಏನು ಕೊಡಬೇಕು ಬಿಡಬೇಕು ಅನ್ನೋದೆಲ್ಲ ಒಂದು ನಿರ್ಧಾರ ಮಾಡೋದು ಆ ಭಗವಂತ ಹೊರ್ತು ನರ್ಮಾನವ ಏನು ಮಾಡೋಕ್ಕಾಗಿಲ್ಲ. ಸುಮ್ಮನಿರು ನೀನು, ಅಳೋದು ಕರೆಯೋದು ಮಾಡಬೇಡ ನೀನು, ಸುಮ್ಮನಿರು ನೀನು. ತಲೆಗೆಡ್ಸ್ಕೊಬೇಡ, ನಡಿ ಊಟ ಮಾಡಿ ನಡಿ.
ಅಯ್ಯೋ, ಯಾವ ಊಟ ಕಟ್ಕೊಂಡೇನು ಹೋಗು, ಯಾವ ಊಟನೂ ಬೇಡ ಏನು ಬೇಡ ಕತೆ.
ಮಗ ಈಗ ಬಂದವ?
ಹ್ಞೂ ಕಣಪ್ಪ, ಈಗ ಬಂದೆ. ಅವ್ವ ಯಾಕೆ ಅಳ್ತಾ ಇದ್ದಳು?
ಅದೇ ಕಣವ, ಗೊತ್ತಾಗ ನೀವು ಸುದ್ದಿ ನಿನಗೆ?
ಹ್ಞೂ ಗೊತ್ತಾಯ್ತು, ಅದಕ್ಕೆ ಗುಂಡ್ಕಲ್ ಎತ್ತಿದಳಂತಲ್ಲ ನಿದವ.
ಹ್ಞೂ, ಹೊಟ್ಟೆ ಒಳಗೆ ಗೆಡ್ಡೆ ಇತ್ತಂತೆ.
ಅಯ್ಯೋ ಪಾಪ, ಅಲ್ಲ ಕಣವ, ನಾನು ಅವತ್ತೇ ಎಲ್ಲಿ ನಿಲ್ವ ಅಲ್ಲಿ ಮಕನ ಹೋದ್ರವಳು ಮಕ್ಳು ಎತ್ತಲ್ಲ ಅವಳು ಅಂತ. ನೀನಂತಾನೆ ಕುನ್ಕೊಂಡ್ ಕುನ್ಕೊಂಡು ಹೊತ್ತಿಗೆ ಮೋತ ಮದ್ಬಿಟ್ಟು ಮದುವೆ ಮತ್ಕೊಂಡಿದ್ದು. ಈಗ ನೋಡು ಹೆಂಗಾಯ್ತು ಅಂದ್ಬಿಟ್ಟು.
ಆ ಸುಮ್ಮನಿರವ ನೀನು, ಊರದ್ರೊಳಗೆ ಕುಪ್ಪಾಕ್ಬೇಡ ನೀನೀಗ.
ಸರಿ ಕತ್ ಬುದಪ್ಪ, ನೀನು ಒಳ್ಳೆ ಚಂದಾಗಂತೀಯೇ. ನಾನು ಸುಳ್ಳು ಹೇಳ್ತಾ ಇದ್ದಾನ? ಇರತ್ತಾನೆ ಹೇಳ್ತಾ ಇರೋದು. ಅದಕ್ಕೆ ಮೋಸ ಅನ್ಯಾಯ ಮಾಡಿರೋದಕ್ಕೆ ಹಿಂಗಾಗಿರೋದು. ಪಾಪ ಅದಕ್ಕೆ ಎಷ್ಟೊಂದು ಅಲ್ಲೆಯವರು ಅಂತವ್ರಿಗೆ ಮೋತ ಮಾಡ್ಬಿಟ್ಟು ಈ ತೂಪನ್ನಕ್ಕಿ ಕರ್ಕೊಬಂದು ಮನೇಲಿ ಇಟ್ಕೊಂಡ್ರೆ ಇನ್ನೇನಾದದು ಇನ್ನೇನಾದದು ಹೇಳು?
ಸರಿ, ನಿನ್ನ ಗಂಡ?
ಅಯ್ಯೋ, ಅವ್ರು ಇತ್ತಿತ್ತಿಲ್ಲ, ಅದೆಲ್ಲ ಹೋಗಿದ್ರ ಅಟ್ಟೊತ್ತಿಗೆ ತುದ್ದಿ ಬತ್ತಲ್ ಕರಿಯ ಹೇಳ್ದ, ನಿಮ್ಮ ಅತ್ತೆ ಗುಂಡ್ಕಲೆತ್ತದೆ ಅಂದ್ಬಿಟ್ಟು. ಅದಕ್ಕೆ ನಂಗೆ ನೋಡ್ಬೇಕು ಅಂದ್ಬಿಟ್ಟು ಓದ್ ಬಂದ್ಬಿಟ್ಟೆ. ಎಲ್ಲ ಅದಕ್ಕೆ
ಹಾಸ್ಪಿಟ್ಲ್ ಹಾಸ್ಪಿಟ್ಲಲ್ಲಿ ಅವಳೆ ಅವಳು. ನಾವು ಇಲ್ಲಿ ಬಂದ್ಬಿಟ್ಟು.
ಅವ್ವ ಯಾಕೆ ಹಿಂಗ್ ಅಳ್ತಾ ಇದ್ದಳು? ಯಾಕೆ ನೀವು ಅಳ್ತಾ ಇದ್ದೀನಿ ನೀನು? ಸುಮ್ಮನೆ ಅಲ್ಬೇದ? ಅಯ್ಯೋ, ಇನ್ನೇನು ಅಲ್ದರಿಯ, ಇನ್ನೇನವ ನಗಿತಾ ಕುತ್ಕೊಳ್ಳೋಣ ಹಿಂಗೆಲ್ಲ ಆದ್ಮೇಲೆ. ಅದಕ್ಕೆ ಕಣ್ಣವ ಹೇಳೋದು ಒಳ್ಳೆ ಬುದ್ಧಿ ಕಲಿಬೇಕು ಅಂತ. ಅದಕ್ಕೆ ಎತ್ ಮೋತ ಮಾದೆ ನೀನು, ಮೋತ ಮಾದಿ ಮೋತ ಮಾದಿ ಹೆಂಗ್ ಮೋತ ಮಾದಿದಿ ನೋಡು ನೀನು. ಅದಕ್ಕೆ ಈಗ ನೋಡ್ದ ನಿನ್ ತೊತೆ, ನನ್ ತೊತೆ ನನ್ ತೊತೆ ಅಂತ ನಮ್ನೆಲ್ಲರನ್ನು ಕದೆಗಂತಿದ್ದಲ್ಲ ತೊತೆ ಮುನ್ಗದೆ. ಈಗ ನಿನ್ ತೊತೆ ತಂದಾಗ ಎತ್ಕೋತ್ಲಾ? ಅಯ್ಯೋ ಓಡಾಟಗೆ ಸುಮ್ಮನೆ. ಅಯ್ಯ, ಇವಳಾರು ಬರಕ್ ಕೇಳಿದ್ರ ಕಡೆ ಬಂದಾಳೆ. ಅಯ್ಯೋ, ನಿನ್ ಬಾಲಿ ಮುನ್ನಾಕ ಸುಮ್ಮನೆ ಕುತ್ಕನೇವ ನೀನು. ಅದಕ್ಕೆ ಮೋತ ಮಾಡ್ಬಿಟ್ಟು ನಾಕದ ನಾಕವ. ಅದಕ್ಕೆ ದೇವರು ನಿಂಗೆ ತರಿಯಾಕ ಮಾಡ್ತಿದ್ದು. ಓ ಏನು ತೀಮ್ಗಿಲ್ ತೊತೆ ತಂದ್ಬಿಡ್ತೀನಿ ಅಂತ ಆತಿದಲ್ಲ. ಈಗ ನೋಡ್ದ ಹೆಂಗಾಯ್ತು ಅಂದ್ಬಿಟ್ಟು. ನಮ್ಮ ಅತ್ತಿಗೆಗೆ ಮೋತ ಅನ್ಯಾಯ ಮಾಡಿರೋದಕ್ಕೆ ನಿಂಗೆ ದೇವ್ರು ತಿಕ್ತೆ ಕೊಟ್ಟಿರೋದು. ಅಯ್ಯೋ, ಬಾಲ್ ಉಣಕ ಹೋಗೋ ಮುಂಡದೆ ಹೋಗು, ಊರದ್ರೊಳಗೆ ಕುಪ್ಪಾಕಕ್ ಬಂದಿರೋವೆ ಅಲ್ಲಿ. ಓ ನೇನೆ ದದ್ದಿ ನೀನು ಕತ್ತೆ ನೀನವ, ನೀನು ಬುದ್ಧಿವಂತೆ ಆಗಿದ್ರೆ ನೀನು ಹಿಂಗತ್ತಿದ ನೀನು ಮಂಗ್ ಮುಂದದೆ ಸುಮ್ಮನೆ ಅಲ್ಬೇದ. ಈಗೇನಾಗ್ಬಿಟ್ನೆ? ಓ ಒಲೆದೇ ಆಯ್ತು ಕತೆ. ಅವಳೇನಾರೇ ಮಗಿನ ಎತ್ಬಿಟ್ಟಿದ್ರೆ ಆಸ್ತಿ ಬದುಕು ಒದ್ವೆ ಎಲ್ಲಾನು ಅವಳಿಗೆ ಬರ್ಕೊಟ್ಬೇಕಾಗಿತ್ತು. ತದ್ದಕ್ಕೆ ಹೆಂಗೋ ಆಗದ ಹೋದೆ ಒಳ್ಳೇದಾಯ್ತು, ತುಂಬ ಕೂತ್ಕೋ. ಅವಳೇನು ತಾಮನದು ಅಲ್ಲ ನಿನ್ ತಮ್ಮನತ್ತಿ ಉತ್ ಮುಂದೆ.
ನಾನು ಕೂತ್ಲೆ ತಗ್ಲು ಬತ್ತಲ್ಲ, ಅದಕ್ಕೆ ತಾಪ್ ಹಾಕಿರೋದು ನಾನು.
ಅಯ್ಯೋ ಪೆದ್ ಬಡಿದೆ, ಬೈಲಿ ಬೈಲಿ ಬೈಲಿ.
ಏನಲ್ಲಪ್ಪ ಇರೋದು ಮಾತಾಡ್ತಾವ್ ನಿಲ್ತಾವ್ ಹೇಳ್ತಾ ಇದ್ದಾನ? ತುಮ್ ನಿಂತ್ಕೊ ನೀನು. ಆ, ಕುಂತ್ಕೊ ಕುಂತ್ಕೊ, ಕುಂತಿದೀಯ ಅಲ್ವಾ, ತುಮ್ನೆ ಕುತ್ಕಪ್ಪ ನೀನು. ಓ ತರಿ ಕಂದ್ಬಿಡು ನಿಂದೊಲೆ.
ಏನು ಏನು ಅಂತ?
ಏನೂ ಇಲ್ಲ, ತುಮ್ ಕುತ್ಕೋ. ನಾವ ತುಮ್ ನಿನ್ನೆ ಆಯ್ತು, ಬೇಜಾರ್ ಮಾಡ್ಕೋಬೇಡ, ತುಮ್ನೀರು. ದೇವ್ರು ಒಳ್ಳೇದ್ ಮಾಡ್ತಾನೆ, ತುಮ್ನೀರು. ಹ್ಞೂ, ಬೇಜಾರ್ ಮಾಡ್ಕೋಬೇಡ. ಹ್ಞೂ, ಇನ್ನು ಅವಳನ್ನ ಕರ್ಕೊಬದ್ ಬೇಡಕ ನಿಮ್ಮ ಅವ್ವ, ಕರ್ಕೊಬದ್ ಬೇಡ ನೀನು ಅವಳನ್ನ. ಬೇಕಾದ್ರೆ ಅದಕ್ಕೆ ಕರ್ಕೊಬಂದು ತೋಬಾಗೆದ್ಕೆ ಇತ್ಕೊ ಇಲ್ಲಿ. ಅವಳನ್ನ ಮಾತ್ರ ಮನೆ ಒಳಗೆ ತೇತ್ಬೇಡ ಆ ಮಾದೇವಿಯ, ಆಯ್ತಾ? ಯಾವಳು ಬೇಡಕತ್ತ ಹೋಗು, ಇವಳು ಬೇಡ ಅವಳು ಬೇಡ, ಯಾವಳು ಬರೋದು ಬೇಡಕತ್ತೆ. ಯಾವಳು ಕಟ್ಕೊಂಡೆ ಏನು? ಏ ನನ್ನ ಮನೆ ಬೆಳಕು ಮಾಡ್ತಾ ಇದಾರೆ ಮುಂಡ್ಯಾರು, ಯಾರು ಒಬ್ರು ಬಂದಿಲ್ಲ. ಯಾವಳು ಸವಸು ಬೇಡಕಂತೆ, ಯಾವಳು ಸವಸನು ಬೇಡ, ಏನು ಬೇಡಕಂತ ಹೋಗು. ಇರೋ ಗಂಟೆ ಇರ್ತೀನಿ, ಸಾಯ ಗಂಟೆ ಸಾಯ್ತೀನಿ, ಏನು ಮಾಡೋಕ್ಕಾಯ್ಕಿಲ್ಲ ಕತೆ. ನಾನು ಏನೇನೋ ಕನ್ಸ್ಕೊಂಡಿದ್ದೆ, ಎಲ್ಲ ನಿರಾಸೆ ಆಗೋಯ್ತು ಕತೆ. ಅಯ್ಯೋ ತುಮ್ನಿರವ, ಆಯ್ತು, ಸಮಾಧಾನ ಮಾಡ್ಕವ, ಸಮಾಧಾನ ಮಾಡ್ಕೊ, ಎಲ್ಲ ಒಳ್ಳೇದಾಯ್ತದೆ. ನೀನೇನು ಹೊಲಕ್ಕೆ ಹೋಗ್ಬೇಡ, ತುಮ್ನೀರು.
ಸುಮ್ಮನಿರ ಬೇಟಗೆ, ಏನು ಹತ್ರ ಕೂತಿರುವೆ ನೀನೊಳೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.